ನಿಮ್ಗಾಗಲೇ ಈಗ ತಿಳಿದಿರುವ ರೀತಿ ಭಾರತ ಚುನಾವಣಾ ಆಯೋಗದ ಒಂದು ನಿಗದಿತ ದಿನಾಂಕ ಅಂದರೆ ನಾಲ್ಕನೇ ತಾರೀಕು ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಮತಗಳ ಎಣಿಕೆ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾನಿಲಯದಲ್ಲಿ ನಡೆಯೋದಿದೆ. ಅದರಲ್ಲಿ ಬೆಳಿಗ್ಗೆ ನಾವು ಎಂಟು ಗಂಟೆಗೆ ನಾವು ಮತ ಎಣಿಕೆಯನ್ನು ಆರಂಭ ಮಾಡಬೇಕಾಗಿರೋದ್ರಿಂದ ಮುಂಜಾನೆ ಏಳು ಗಂಟೆಗೆ ನಮ್ಮ ಎಲ್ಲ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡುವ ಪ್ರಕ್ರಿಯೆ ಆರಂಭ ಆಗುತ್ತೆ. ಇದರಲ್ಲಿ ಜಿಲ್ಲಾಧಿಕಾರಿನೇ ಆರ್ ಒ ಆಗಿರೋದ್ರಿಂದ ಎಂಟು ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ಸ್ಟ್ರಾಂಗ್ ರೂಮ್ ಓಪನ್ ಮಾಡುವಾಗ ಅಬ್ಸರ್ವರ್ ಮತ್ತು ನಾನು ಇಬ್ಬರು ಮತ್ತು ನಮ್ಮ ಚುನಾವಣಾ ಏಜೆಂಟ್ರು ಸಮ್ಮುಖದಲ್ಲಿ ಅದನ್ನು ಪ್ರಕ್ರಿಯೆ ಆರಂಭ ಮಾಡುವ ಉದ್ದೇಶ ಇರೋದ್ರಿಂದ ನಾವು ಸೆವೆನ್ ಓ ಕ್ಲಾಕ್ಗೆ ಶುರು ಮಾಡಬೇಕಾಗತ್ತೆ. ಕೆಳಗಡೆ ನಾಲ್ಕು ಕಾನ್ಸ್ಟಿಟ್ಯೂಯೆನ್ಸಿ, ಮೇಲ್ಗಡೆ ನಾಲ್ಕು ಕಾನ್ಸ್ಟಿಟ್ಯೂಯೆನ್ಸಿ ಮತಗಳ ಎಣಿಕೆಗೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿ ಒಂದು ಸ್ಟ್ರಾಂಗ್ ರೂಮ್ ಪಕ್ಕದಲ್ಲೇ ಆ ಒಂದು ನಮ್ಮ ಚುನಾವಣಾ ಮತ ಎಣಿಕೆ ಕೊಠಡಿ ಇದೆ. ಎಲ್ಲ ಚುನಾವಣಾ ಏಜೆಂಟ್ರಿಗೆ ಏನು ನಮ್ಮ ಬ್ರೀಫಿಂಗ್ ಏನಿದೆ ಅದನ್ನು ನಾವು ಈಗಾಗಲೇ ಮಾಡಿದ್ದೀವಿ, ಅವ್ರದ್ದು ಡೂಸ್ ಆ್ಯಂಡ್ ಡೋಂಟ್ಸ್ ಏನು ಅಂತ. ಮುಂದುವರೆದು ಇಪ್ಪತ್ತೆಂಟನೇ ತಾರೀಕು ಮತ್ತು ಎರಡನೇ ಒಂದನೇ ತಾರೀಕು ನಿನ್ನೆ ಒಂದು ನಾವು ನಮ್ಮ ಇಡೀ ಚುನಾವಣಾ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೈಕ್ರೋ ಅಬ್ಸರ್ವರ್ ಆಯಿತು, ಚುನಾವಣಾ ಏಜೆಂಟ್ ಸಹಾಯಕರಾಯಿತು, ಮೇಲ್ವಿಚಾರಕರಾಯಿತು, ಇವರೆಲ್ರಿಗೂ ಕೂಡ ಎರಡು ಹಂತದ ತರಬೇತಿಯನ್ನು ಕೊಟ್ಟಿದ್ದೀವಿ. ಪೋಸ್ಟಲ್ ಬ್ಯಾಲೆಟ್ ಮತ್ತು E T P B S ನೋಡುವಂತಹ ಸಹಾಯಕ ಚುನಾವಣಾಧಿಕಾರಿಗಳಿಗೆ ಮೂರು ಹಂತದ ತರಬೇತಿಯನ್ನು ನೀಡಲಾಗಿದೆ. ಅವರೆಲ್ಲರೂ ಕೂಡ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾಗಿರುತ್ತೆ ಮತ್ತು ಅವರೆಲ್ಲರಿಗೂ ಕೂಡ ಈಗಾಗಲೇ ಸೂಕ್ತ ರೀತಿಯಲ್ಲಿ ತರಬೇತಿಯನ್ನು ನೀಡಿದ್ದೀವಿ. ಮುಂದುವರೆದು ನಮ್ಮಲ್ಲಿ ಹದಿನಾಲ್ಕು ಟೇಬಲ್ಲು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಿದೆ. ರೌಂಡ್ಸ್ ನಾವು ನೋಡೋದಾದರೆ ಅತ್ಯಂತ ಕಡಿಮೆ ರೌಂಡ್ಸ್ ಇರೋದು ಒಂದು ಹದಿನಾರು ರೌಂಡಿಗೆ ಮುಧೋಳ ತಗೊಳ್ತೀವಿ, ಅಷ್ಟು ನಿಗದಿಪಡಿಸಿದ್ದೀವಿ. ಮತ್ತು ಬಾಗಲಕೋಟೆಗೆ ಇಪ್ಪತ್ತು ರೌಂಡು ಮ್ಯಾಕ್ಸಿಮಮ್ ಬಾಗಲಕೋಟೆ, ಮಿನಿಮಮ್ ಹದಿನಾರು ರೌಂಡು ಮುಧೋಳಕ್ಕಿದೆ. ಮತ್ತು ಒಂದು ಟೇಬಲ್ಗೆ ಒಬ್ಬರು ಮೇಲ್ವಿಚಾರಕರು, ಒಬ್ಬರು ಸಹಾಯಕರು ಮತ್ತು ಒಬ್ಬರು ಮೈಕ್ರೋ ಅಬ್ಸರ್ವರು ನಮ್ಮ ಜನರಲ್ ಅಬ್ಸರ್ವರ್ ಪರವಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಜನರಲ್ ಅಬ್ಸರ್ವರು ಒಬ್ಬರೇ ಇದ್ದಾರೆ ನಮ್ಮ ಎಂಟು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಬ್ಬರೇ. ನಮ್ಮ ಹಿಂದೆ ಇದ್ದ ಅಧಿಕಾರಿಯವರೇ ಈಗ ಕೂಡ ಜನರಲ್ ಅಬ್ಸರ್ವರ್ ಆಗಿ ಬರ್ತಾ ಇದ್ದಾರೆ. ಅವ್ರು ನಾಳೆ ಬಂದು ಜಾಯಿನ್ ಆಗ್ತಾರೆ. ಮತ್ತು ಆ ಟೇಬಲ್ ಮೇಲೆ ಕೂರುವಂತಹ ಒಂದು ಸಿಬ್ಬಂದಿಯ ರ್ಯಾಂಡಮೈಸೇಷನ್ನು ನಮ್ಮ ಅಬ್ಸರ್ವರ್ ಸಮ್ಮುಖದಲ್ಲಿ ಅವ್ರು ಬಂದ ನಂತರ ಮಾಡ್ತೀವಿ. ಆ ದಿನ ಟೇಬಲ್ಗೆ ಹೋಗೋರು ಮಾಡ್ತೀವಿ ನಾಲ್ಕನೇ ತಾರೀಕು. ಅದಕ್ಕಿಂತ ಹಿಂದಿನ ದಿನ ಒಂದು ರ್ಯಾಂಡಮೈಸೇಷನ್ ನಾವು ಮಾಡ್ತೀವಿ.
ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮಲ್ಲಿ ಸ್ವಲ್ಪ ಅತ್ಯಂತ ಹೆಚ್ಚು ಪೋಸ್ಟಲ್ ಬ್ಯಾಲೆಟ್ ರಿಸೀವ್ ಆಗಿರುವ ಜಿಲ್ಲೆಗಳಲ್ಲಿ ನಾಲ್ಕೈದು ಜಿಲ್ಲೆಗಳಲ್ಲಿ ನಮ್ಮದು ಒಂದಿದೆ. ನಾವು ನಾಳೆ ನಾಲ್ಕನೇ ತಾರೀಕು ಎಂಟು ಗಂಟೆವರೆಗೂ ಕೂಡ ನಿರೀಕ್ಷೆ ಮಾಡ್ತೀವಿ ಪೋಸ್ಟಲ್ ಬ್ಯಾಲೆಟ್ ಸ್ವೀಕಾರ ಮಾಡೋಕ್ಕೆ. ಅವತ್ತು ಎಂಟು ಗಂಟೆವರೆಗೂ ಸಮಯ ಇದೆ. ಈಗಾಗಲೇ ಏಳು ಸಾವಿರದ ಮುನ್ನೂರ ಐವತ್ನಾಲ್ಕು ಪೋಸ್ಟಲ್ ಬ್ಯಾಲೆಟ್ಗಳು, ವಿವಿಧ ಕೆಟಗರಿಯ ಪೋಸ್ಟಲ್ ಬ್ಯಾಲೆಟ್ಗಳು, ಅಂದರೆ ಏಯ್ಟಿ ಫೈವ್ ಪ್ಲಸ್ ಆಯಿತು, ಹೋಮ್ ವೋಟಿಂಗ್ ಆಯಿತು, ಆ ಥರದ್ದು E T P B S ಅವೆಲ್ಲ ಸೇರಿ ಈಗ ಏಳು ಸಾವಿರದ ಮುನ್ನೂರ ಐವತ್ನಾಲ್ಕು ಸ್ವೀಕೃತ ಆಗಿದ್ದಾವೆ. ಜಾಸ್ತಿ ಸಂಖ್ಯೆಯಲ್ಲಿ ಇರೋದ್ರಿಂದ ವಿಶೇಷವಾಗಿ ನಾವು ಅವರಿಗೆ ಅಂತಲೇ ಪೋಸ್ಟಲ್ ಬ್ಯಾಲೆಟ್ಗೆ ಇಪ್ಪತ್ನಾಲ್ಕು ಕೌಂಟ್ರ್ ಮಾಡಿದ್ದೀವಿ. ಅಂದರೆ ಏಕಕಾಲದಲ್ಲಿ ಇಲ್ಲಿ ನಮ್ಮದೇನು ಸಿ ಯುನಲ್ಲಿ ನಡೀತಿರುತ್ತೆ ಅದಕ್ಕೆ ಮತ್ತು ಈವರ ಎಣಿಕೆಗೆ ಸರಿದೂಗಿಸೋ ಹಾಗೆ, ಅಂದರೆ ಒಬ್ಬೊಬ್ಬರಿಗೆ ಒಂದು ಮುನ್ನೂರೈವತ್ತರವರೆಗೂ ಬರ್ಬೋದು ಇಲ್ಲಿ ನಮ್ಮ ಪೋಸ್ಟಲ್ ಬ್ಯಾಲೆಟ್ಗೆ. ಅದಕ್ಕೆ ಸಮಯ ಜಾಸ್ತಿ ಹಿಡಿಯೋದ್ರಿಂದ ಒಂದು ಇಪ್ಪತ್ನಾಲ್ಕು ಟೇಬಲ್ ಮಾಡಿದ್ದೀವಿ. ನನ್ನ ಪ್ರಕಾರ ಎರಡೂ ಸೈಮಲ್ಟೇನಿಯಸ್ ಆಗಿ ಆಗ್ತದೆ. ಮತ್ತು ಪ್ರತಿ ರೌಂಡ್ ವಾರು ನಮ್ಮ ಎ ಆರ್ ಓಸ್ ಅವ್ರ ಟ್ಯಾಬ್ಯುಲೇಷನ್ ಟೀಮ್ ಇರ್ತದೆ. ಅದೆಲ್ಲವನ್ನು ಕ್ರೋಢೀಕರಿಸಿ ಟ್ಯಾಬ್ಯುಲೇಷನ್ ಮಾಡೋಕ್ಕೆ ನಂದೊಂದು ಟೀಮ್ ಇರ್ತದೆ, ಅಬ್ಸರ್ವರ್ದೊಂದು ಟೀಮ್ ಇರುತ್ತೆ.
ಕಾರ್ಯ ಸುಗಮವಾಗಿ ಮತ್ತು ಶಾಂತ ರೀತಿಯಿಂದ ಮಾಡೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಪೊಲೀಸ್ ಇಲಾಖೆಯು ಕೂಡ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕೆಲವೊಂದು ನಾವು ಸೂಚನೆಗಳನ್ನು ತಮ್ಮೆಲ್ಲರಿಗೂ ಮತ್ತು ಬಂದಿರತಕ್ಕಂಥ candidate, candidate agent, counting agent ಕೂಡ ತಿಳಿಯಕ್ಕೆ ಇಷ್ಟ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಅತ್ಯಂತ ಸೆಕ್ಯೂರ್ಡ್ ಪ್ಲೇಸಲ್ಲಿ ಕೌಂಟಿಂಗು ನಡೀತಾ ಇದೆ, University of Horticulture Sciences building. ಅಲ್ಲಿ ಮಾಧ್ಯಮದವರಿಗೆ, ಕ್ಯಾಂಡಿಡೇಟು ಮತ್ತು ಕ್ಯಾಂಡಿಡೇಟ್ ಏಜೆಂಟು ಮತ್ತು ಎಲ್ಲ ಸರ್ಕಾರಿ ಆ, ಬರ್ತಕ್ಕಂಥ ಕೆಲಸಗಾರರಿಗೆ ನಾರ್ತ್ ಗೇಟ್, ಮೇನ್ ಗೇಟ್ ಏನಿದೆ, ಮೇನ್ ಗೇಟ್ ಅಂತ ಎಂಟ್ರೆನ್ಸ್ ಕೊಡ್ತಕ್ಕಂಥದ್ದಿದೆ. ಉಳಿದಿರ್ತಕ್ಕಂಥ ಕೌಂಟಿಂಗ್ ಏಜೆಂಟ್ಸ್ಗೆ ಏನಿದೆ, ನಮ್ಮದು ಈಸ್ಟ್ ಗೇಟಲ್ಲಿ, ಮೇನ್ ಬಿಲ್ಡಿಂಗ್ದು ಈಸ್ಟ್ ಗೇಟ್ ಮುಖಾಂತರ ಅವರಿಗೆ ಒಳಗಡೆ ಬಿಡ್ತಕ್ಕಂಥದ್ದು ನಾವು ಬಂದೋಬಸ್ತ್ ಮಾಡಿಕೊಂಡಿದ್ದೀವಿ. ಕಂಪಲ್ಸರಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಸ್ ಧರಿಸಿರಬೇಕು. ಒಳಗಡೆ ಬಂದ ತಕ್ಷಣ ಪ್ರತ್ಯೇಕವಾಗಿ ಕ್ಯಾಂಡಿಡೇಟು, ಕ್ಯಾಂಡಿಡೇಟ್ ಏಜೆಂಟು, ಸರ್ಕಾರಿ ವಾಹನಗಳಿಗೆ ಮತ್ತು ಮಾಧ್ಯಮದ ವಾಹನಗಳಿಗೆ ಪ್ರತ್ಯೇಕ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮದು ಎಲ್ಲ ಮನವಿ, ದಯವಿಟ್ಟು ತಮಗೆ ನಿಗದಿಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಂತ ನಂದು ಮನವಿ. ಒಳಗಡೆ ಬಂದ ತಕ್ಷಣ ಎಲ್ಲರದೂ ಮೊಬೈಲು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ, ಮಾಧ್ಯಮದವ್ರನ್ನ ಹೊರತುಪಡಿಸಿ. ಮಾಧ್ಯಮದವರು ತಮಗೆ ಮೊಬೈಲ್ ಒಳಗಡೆ ತರೋದಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ ಆ, ಕಡ್ಡಾಯ. ಬಟ್ ಅದಕ್ಕೆ ಪಾಸು ತಗೋಬೇಕಂಬುದು ನಮ್ದು. ತಮ್ಮ ಎಲ್ಲರಿಗೂ ಕೂಡ ಪಾಸು ಇರೋದಕ್ಕೆ ಸೂಕ್ತ ರೀತಿಯಿಂದ ತಾವು ಧರಿಸಿಕೊಂಡು ಬಂದಿರಬೇಕಂಬುದು ನಮ್ಮದು ಮನವಿ. ಒಳಗಡೆ ಬಂದ ತಕ್ಷಣ ತಮ್ಮದು ಏನು ಮೀಡಿಯಾ ರೂಮ್ ಇದೆ, ಮೀಡಿಯಾ ರೂಮ್ದಲ್ಲಿ ತಮಗೆ ಆಲ್ರೆಡಿ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ. ಮತ್ತು ಆಲ್ರೆಡಿ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟ ಪ್ರಕಾರ ಬಿಫೋರ್ ಕೌಂಟಿಂಗ್ಗಿಂತನೂ ಮುಂಚೆ ಸಕಲ ಸಿದ್ಧತೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ್ದು ಗೈಡ್ಲೈನ್ಸ್ ಏನಿದೆ, ರೆಗ್ಯುಲರ್ ಇಂಟರ್ವಲ್ದಲ್ಲಿ ಇನ್ನು group of three or four ಜನಕ್ಕೆ ತಮಗೇನು ಆ, ಪರಿಶೀಲನೆ ಮಾಡ್ಕೊಂಡು ಬರೋಕೆ ಹೊರಗಡೆಯಿಂದ ಟೆನ್ ಸೆಕೆಂಡು, ಟ್ವೆಂಟಿ ಸೆಕೆಂಡು ವಿಡಿಯೋದು ಕವರೇಜ್ ಮಾಡೋಕ್ಕಿದೆ. ಆಲ್ರೆಡಿ ಜಿಲ್ಲಾಡಳಿತ ತಮ್ಮದು ವಾರ್ತಾ ಇಲಾಖೆ ಮುಖಾಂತರ ಆ, ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ತಾವು ದಯವಿಟ್ಟು ಅದನ್ನು ಪಾಲಿಸ್ಬೇಕಂತ ನಮ್ಮದು ಕೋರಿಕೆ.
ಪೊಲೀಸು ಆಲ್ರೆಡಿ ಜಿಲ್ಲೆಯಾದ್ಯಂತ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಒನ್ ಫಾರ್ಟಿ ಫೋರ್ ಜಾರಿ ಮಾಡಿಸಿದ್ವಿ. ಕೌಂಟಿಂಗ್ ಪ್ಲೇಸ್ ಸುತ್ತಮುತ್ತ ಮತ್ತು ಜಿಲ್ಲೆಯಾದ್ಯಂತ ಆಲ್ರೆಡಿ ಒನ್ ಫಾರ್ಟಿ ಫೋರ್ ಜಾರಿಯಾಗಿದೆ. ಅವತ್ತಿನ ದಿನ ಡ್ರೈ ಡೇ ಕೂಡ ಆಲ್ರೆಡಿ ಜಾರಿಯಾಗಿರ್ತಕ್ಕಂಥದ್ದು ಇದೆ. ಮತ್ತು ಆಲ್ರೆಡಿ ಮತ್ತು ಜಿಲ್ಲಾಧಿಕಾರಿಗಳು ಆಲ್ರೆಡಿ ಹೇಳ್ದಂಗೆ ವಿಕ್ಟರಿ ಪ್ರೊಸೆಷನ್ ಕಡ್ಡಾಯವಾಗಿ ನಿರ್ಬಂಧನೆ ಮಾಡಲಾಗಿದೆ. ಮತ್ತು ಎಲ್ಲ ಇರ್ತಕ್ಕಂಥ ಪಾರ್ಟಿ ಕ್ಯಾಂಡಿಡೇಟ್ಸು ಮತ್ತು ಪಾರ್ಟಿದವರು ಇದಕ್ಕೆ ಸಂಪೂರ್ಣವಾಗಿ ಒಪ್ಪಬೇಕಂತ ನಮ್ಮದು ಒಂದು ಮನವಿ. ಈಗ ಆಲ್ರೆಡಿ ನಮ್ಮದು ಕೌಂಟಿಂಗ್ ಪ್ಲೇಸ್ ಹತ್ರ ಎರಡು ಅಡಿಷನಲ್ ಎಸ್ ಪಿ, ನಾಲ್ಕು ಡಿ ಎಸ್ ಪಿ, ಹತ್ತು ಇನ್ಸ್ಪೆಕ್ಟ್ರು ಮತ್ತು ಐದುನೂರಕ್ಕೂ ಹೆಚ್ಚು ಸಿಬ್ಬಂದಿ, ಎರಡು ಕೆ ಎಸ್ ಆರ್ ಪಿ, ಒಂದು ಸಿ ಎಸ್ ಎಫ್ ಪ್ಲಟೂನ್ ಮುಖಾಂತರ ನಾವು ಬಂದೋಬಸ್ತ್ ಮಾಡ್ಕೊಂತ ಇದ್ದೀವಿ. ಒಟ್ಟಾರೆಯಾಗಿ ಜಿಲ್ಲೆಯಾದ್ಯಂತ ಇದನ್ನು ಸೇರಿಸಿಬಿಟ್ಟು ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸು ಮತ್ತು ಅಧಿಕಾರಿಗಳು ಜಿಲ್ಲೆಯಾದ್ಯಂತ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಜರುಗದಂತೆ ಸಂಪೂರ್ಣವಾಗಿ ಶಾಂತ ರೀತಿಯಿಂದ ಮುಕ್ತಾಯ ಮಾಡೋದಕ್ಕೆ ಪೊಲೀಸ್ ಇಲಾಖೆ ನಾವು ಬಂದೋಬಸ್ತನ್ನು ತಯಾರು ಮಾಡ್ಕೊಂಡಿದ್ವಿ. ಈಗ ಆಲ್ರೆಡಿ ಮೇಡಮ್ ಅವ್ರು ಹೇಳ್ದಂಗೆ ಅಲ್ಲಿ ಕೌಂಟಿಂಗ್ ಪ್ಲೇಸ್ ಹತ್ರ ಹತ್ತತ್ರ ನಾವು ಎರಡೂವರೆಯಿಂದ ಮೂರು ಸಾವಿರ ಜನ ಇರ್ತೀವಿ. ಅಲ್ಲಿ ಯಾವುದೂ ಅಗ್ನಿ ಅವಘಡ ಆಗದಂತೆ ನಾವು ಎರಡು ಫೈರ್ ಫೈಟರ್ ಇಂಜಿನ್ ಕೂಡ ಇಟ್ಕೊಂಡಿದ್ವಿ. ಮತ್ತು ಸುಸಜ್ಜಿತವಾದ ಎರಡು ಆಂಬುಲೆನ್ಸು ಮತ್ತು ಡಾಕ್ಟರ್ದು ರಿಕ್ವೆಷನ್ ಮಾಡಿದ್ವಿ. ಅಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಕೆಳಗಡೆ ಇದೆ. ಕೌಂಟಿಂಗ್ ಏಜೆಂಟ್ಸು ಮತ್ತು ಪಾರ್ಟಿ ಕ್ಯಾಂಡಿಡೇಟು ಪಾರ್ಟಿದವರಿಗೆ ಪೇಯ್ಡ್ ಕ್ಯಾಂಟೀನ್ನ ಆಲ್ರೆಡಿ ಜಿಲ್ಲಾಡಳಿತ ಬಂದಿರತಕ್ಕಂಥ ಈಸ್ಟ್ ಗೇಟಲ್ಲಿ ಮತ್ತು ಅವ್ರಿಗೆಲ್ಲ ರೀತಿಯಿಂದ ಅಲ್ಲಿ ಕೂಡ್ತಕ್ಕಂಥ ಡ್ರೈವರಿಗೆ ಆಗಿರ್ಬೋದು ನೆರಳಿನ ವ್ಯವಸ್ಥೆ ಕೂಡೋದಕ್ಕೆ ಮಾಡಿದೆ. ಮತ್ತು ಅಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಪೇಯ್ಡ್ ಕ್ಯಾಂಟೀನ್ ಮೂಲಕ ಲಘು ಉಪಹಾರ ಮತ್ತು ಲಂಚ್ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಲಂಚ್ ಅಷ್ಟೊತ್ತಿಗೆ ನನ್ನ ಪ್ರಕಾರ ಹೋಗಿರ್ತಾರೆ.
ಅಡಿಷನಲ್ ಎಸ್ ಪಿ ಒಬ್ಬರು ಇದ್ರು.
ಇಬ್ಬರು ಅಡಿಷನಲ್ ಎಸ್ ಪಿ ಇದ್ದಾರೆ.
ಇಬ್ರು ಸರ್.
ಇಬ್ಬರು ನಮ್ಮ
ಒಂದೊಂದು ಮೆನ್ಷನ್ ಮಾಡಿದೆ.
ಅಲ್ಲಿ ಇಬ್ಬರು ಅಡಿಷನಲ್ ಎಸ್ ಪಿ ಇದ್ದಾರೆ.
ನೀವಿಬ್ರು ಅಲ್ಗೆ ಹಾಕೊಂಡಿದ್ದೀರಾ ಅಂದ್ರೆ ಇಬ್ರು ಅಂತ.
ಹೌದು ಹೌದು.
ಇನ್ನೊಂದು ಈ ಮೀಡಿಯಾ ರೂಮ್ದಲ್ಲಿ ಮಾಡಿರ್ತಾರಲ್ಲ, ಬೇರೆ ಬೇರೆ ಜನ ಬಂದು.